ನಮಸ್ಕಾರ ಸ್ನೇಹಿತರೆ, ಹಂಪಿ ಟ್ರಾವೆಲ್ ಟೈಮ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ಹಂಪಿಯ ಫಲಪುಷ್ಪ ಪ್ರದರ್ಶನವನ್ನು ನೋಡೋಣ. ಅದಕ್ಕಿಂತ ಮುಂಚೆ ನೀವೆಲ್ಲ ನನ್ನ ಚಾನಲನ್ನು Subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಹೂವಿನಲ್ಲಿ ಅರಳಿರುವ ಬೃಹತ್ತಾದ ಶಿವಲಿಂಗವನ್ನು ನೀವು ನೋಡ್ಬೋದು. ಇದು ಎಲ್ಲರ ಆಕರ್ಷಣೆಯ ಕೇಂದ್ರವಾಗಿತ್ತು. ಇದನ್ನು ಕೆಲವರು ಬಡವಿಲಿಂಗ ಎಂದು ಕೂಡ ಹೇಳ್ತಾರೆ.
ಪುಷ್ಪದಲ್ಲಿ ಅರಳಿದ ಕೃಷ್ಣದೇವರಾಯ.
ಹೂವಿನಲ್ಲಿ ಅರಳಿರುವ ಶ್ರೀ ಕೃಷ್ಣದೇವರಾಯ ಪ್ರತಿಮೆಯನ್ನು ನೋಡ್ತಾ ಇದ್ದೀರಿ ನೀವೀಗ. ವಿಶೇಷವಾದ ಸಾಸಿವೆ ಕಾಳು ಗಣೇಶನನ್ನು ನೀವು ನೋಡ್ತಾ ಇದ್ದೀರಿ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಈ ಗಣೇಶ. ನೋಡಿ, ಎಷ್ಟೊಂದು ಸುಂದರವಾಗಿದೆ ಇದು. ವಿವಿಧ ಜಾನಪದ ಮೂರ್ತಿಗಳನ್ನು ಸಹ ಇಲ್ಲಿ ನೀವು ನೋಡಬಹುದು.
ಚಿಹ್ನೆ.
ಹೂವಿನಲ್ಲಿ ಅರಳಿರುವ ವಿಜಯನಗರದ ಲಾಂಛನವನ್ನು ನೀವೀಗ ನೋಡ್ತಾ ಇದ್ದೀರಿ.
ವಿಜಯನಗರದ ಲಾಂಛನ,
ವರಹ, ಕತ್ತಿ, ಸೂರ್ಯ, ಚಂದ್ರ, ಇದು ವಿಜಯನಗರದ ಲಾಂಛನ.
ವರಹ, ಕತ್ತಿ ಇದೆಲ್ಲವನ್ನ ಇಲ್ಲಿ ನೋಡ್ಬೋದು.
ನೀವೀಗ ಸಾಲು ಮರದ ತಿಮ್ಮಕ್ಕನನ್ನ ನೋಡ್ತಾ ಇದ್ದೀರಿ.
ಸಾಲು ಮರದ ತಿಮ್ಮಕ್ಕನ ಕಥೆಯನ್ನು ನೀವು ನೋಡ್ಬೋದು.
ಹಸಿರಿನಲ್ಲಿ ಕಂಗೊಳಿಸಲಿರುವ ಸಾಲು ಮರದ ತಿಮ್ಮಕ್ಕ.
ಇನ್ನ ನೋಡ್ಬೋದು, ಡೈನೋಸರ್ ನೋಡ್ಬೋದು.
ವಿವಿಧ ಹೂವುಗಳ ಅಲಂಕಾರವನ್ನು ಕೂಡ ನೀವು ಇಲ್ಲಿ ನೋಡಬಹುದು.
ಹಣ್ಣಿನ ಪ್ರದರ್ಶನವನ್ನು ನೀವು ನೋಡ್ಬೋದು.
ಶಿವನ ಪ್ರತಿಮೆಯನ್ನು ಕೂಡ ನೀವು ಇಲ್ಲಿ ನೋಡಬಹುದು. ವಿಶಾಲವಾದ ಸ್ಥಳದಲ್ಲಿ ಇವೆಲ್ಲವನ್ನ ನೀವು ನೋಡಬಹುದು. ಸಂಕ್ರಾಂತಿ ಮತ್ತು ಹಳ್ಳಿಯ ವಾತಾವರಣವನ್ನು ಕೂಡ ನೀವು ಇಲ್ಲಿ ನೋಡಬಹುದು. ಸುಗ್ಗಿ ಉತ್ಸವದ ವಾತಾವರಣ.
ಕುರುಗೋಡು ದೊಡ್ಡ ಬಸವೇಶ್ವರನ ಪ್ರತಿಮೆಯನ್ನು ಕೂಡ ನೀವು ಇಲ್ಲಿ ನೋಡಬಹುದು.
ಹಂಪಿ ಉತ್ಸವ ಎರಡು ಸಾವಿರದ ಇಪ್ಪತ್ತಾರು.
ಫಲಪುಷ್ಪ ಪ್ರದರ್ಶನ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರು ಬೆಳಿಗ್ಗೆ ಹತ್ತು ಗಂಟೆಗೆ.
ಸ್ಥಳ: ಗ್ರಾಮ ಪಂಚಾಯಿತಿ ಮುಂಭಾಗ, ಮಾತಂಗ ಪರ್ವತ ಮೈದಾನ, ಹಂಪಿ.
ತುಂಗಭದ್ರಾ ಜಲಾಶಯದ ಪ್ರತಿಕೃತಿಯನ್ನು ನೀವಿಲ್ಲಿ ನೋಡಬಹುದು. ತುಂಗಭದ್ರಾ ಜಲಾಶಯದ ಪ್ರತಿಕೃತಿ. ವಸ್ತು ಪ್ರದರ್ಶನವನ್ನು ನೀವಿಲ್ಲಿ ನೋಡಬಹುದು. ಸಾಕಷ್ಟು ಜನರು ಈ ಒಂದು ವಸ್ತು ಪ್ರದರ್ಶನಕ್ಕೆ ಬಂದಿದ್ದಾರೆ. ಮತ್ಸ್ಯಮೇಳವನ್ನು ನೀವಿಲ್ಲಿ ನೋಡಬಹುದು. ವಿವಿಧ ಬಗೆಯ ಮೀನುಗಳನ್ನು ನೀವಿಲ್ಲಿ ನೋಡಬಹುದು.